ನಾಳೆ 14ನೇ ತಾರೀಕಿನ ದಿವಸ ಇಂಡಿ ನಗರಕ್ಕೆ ಈ ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ, ಈ ಭಾಗಕ್ಕೆ ಅನೇಕ ಯೋಜನೆಗಳನ್ನು ಕೊಡುವ ಮುಖಾಂತರ ಶಾಶ್ವತವಾಗಿ ಈ ಭಾಗದ ಅನೇಕ ಜನಪರ ಕಾರ್ಯಕ್ರಮಗಳಿಗೆ ಸಹಾಯ ಮಾಡಿರ್ತಕ್ಕಂಥ ನಮ್ಮೆಲ್ಲರ ನಾಯಕರಾದ ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು, ಅವ್ರ ಜೊತೆಗೆ ಜನನಾಯಕರಾಗಿರ್ತಕ್ಕಂಥ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ನೀರಾವರಿ ಖಾತೆಯನ್ನು ನಿರ್ವಹಿಸ್ತಕ್ಕಂಥ, ಅನೇಕ ಯೋಜನೆಗೆ ಸಹಾಯ ಮಾಡಿರ್ತಕ್ಕಂಥ ಸನ್ಮಾನ್ಯ ಡಿ.ಕೆ. ಶಿವಕುಮಾರ್ ಅವರು ಹಾಗೂ ಸರ್ಕಾರದ ಅನೇಕ ಸಚಿವರುಗಳು, ಅನೇಕ ಶಾಸಕರುಗಳು, ರಾಜಕೀಯ ನಾಯಕರು ಇಂಡಿ ನಗರಕ್ಕೆ 14ನೇ ತಾರೀಕಿನ ದಿವಸ ಬೆಳಗ್ಗೆ 11:30 ಗಂಟೆಗೆ ಆಗಮಿಸ್ತಾ ಇದ್ದಾರೆ. ಇಂಡಿ ವಿಧಾನಸಭಾ ಕ್ಷೇತ್ರದ ಅನೇಕ ಕಾರ್ಯಕ್ರಮಗಳಿಗೆ ಅವರು ಅನೇಕ ಯೋಜನೆಗಳನ್ನು ಕೊಟ್ಟಿದ್ದಾರೆ. ವಿಶೇಷವಾಗಿ ನೀರಾವರಿಗೆ ಏನು ಮುಳವಾಡ ಥರ್ಡ್ ಸ್ಟೇಜ್ ಅಂತ ನಾವು ಕರಿತಿದ್ದೀವಿ. ಭಾಳ ವರ್ಷಗಳಿಂದ ನಮ್ಮ ಭಾಗದ ಜನರಲ್ಲಿ ಒಂದು ಆಸೆ ಇತ್ತು, ಮುಳವಾಡ ಯಾಕೆ ನೀರಾವರಿ ಯೋಜನೆ ನಮಗೆ ಬರಬೇಕು ಅಂತ ಹೇಳಿ. ಆ ಕನಸು ಇವತ್ತು ನನಸಾಗ್ತಾ ಇದೆ. ತಿಡಗುಂದಿ ಎಕ್ಸ್ಟೆನ್ಷನ್ ಮೂಲಕ ಕಿಲೋಮೀಟರ್ 56ರಿಂದ 66ರವರೆಗೆ ಇವತ್ತು 10 ಕಿಲೋಮೀಟರ್ ಕೆನಾಲನ್ನು, ನೆಟ್ವರ್ಕನ್ನು ಕ್ರಿಯೇಟ್ ಮಾಡಿ, ಆ ಭಾಗದ ನೆಟ್ವರ್ಕನ್ನು ಕ್ರಿಯೇಟ್ ಮಾಡಿ ಒಟ್ಟು 14,923 ಹೆಕ್ಟರ್, ಅಂದರೆ 36,000 ಎಕರೆ ಇವತ್ತು ತಿಡಗುಂದಿ ಎಕ್ಸ್ಟೆನ್ಷನ್ ಅಂದರೆ ಮುಳವಾಡ್ ಥರ್ಡ್ ಸ್ಟೇಜ್. ಭಾಳ ಮಂದಿಗೆ ಅದು ಕಲ್ಪನೆ ಇಲ್ಲ. ಥರ್ಡ್ ಸ್ಟೇಜ್ ಮುಳವಾಡ್ ತಿಡಗುಂದಿ ಎಕ್ಸ್ಟೆನ್ಷನ್ ರೂಪದಾಗ ನಮಗೆ ನೀರು ಬರ್ತಾ ಇದೆ. ಸೊ ಆ ಯೋಜನೆ ಈ ಪ್ರದೇಶದ 19 ಗ್ರಾಮಗಳಿಗೆ ಇವತ್ತು ತೆರೆದ ಕಾಲುವೆ 403 ಹೆಕ್ಟರ್ಗಳು ಆಯ್ತದ. ಪೈಪ್ಲೈನ್ ಜಾಲ 14,520 ಹೆಕ್ಟರ್. ಸೊ 36,860 ಎಕರೆ ನೀರಾವರಿ ಆಗ್ತದೆ. 36,860 ಎಕರೆ. ಇದಕ್ಕೆ ನೀರು 1.68 TMC ನೀರನ್ನು ನಿಗದಿ ಮಾಡಿದ್ದೀವಿ. ವಿಸ್ತರಣಾ ಕಾಲುವೆ ಜಾಲದ ಒಟ್ಟು ಉದ್ದ 8.665 ಕಿಲೋಮೀಟರ್. ಪೈಪ್ ವಿತರಣಾ ಕಾಲುವೆ ಜಾಲ 310.445 kilometre. So ಈ ರೀತಿ ಈ ನೆಟ್ವರ್ಕನ್ನು ಮಾಡ್ತಾ ಇದ್ದೀವಿ. ಇದು ಆಡಳಿತಾತ್ಮಕ ಅನುಮೋದನೆ ಇವತ್ತು 24/3/2025, 3.5 ತಿಂಗಳ ಹಿಂದೆ ಇದಕ್ಕೊಂದು ಆಡಳಿತಾತ್ಮಕ ಅನುಮೋದನೆ ಕೊಟ್ಟಿದ್ದೀವಿ. ಒಟ್ಟು ಅಂದಾಜು 534 ಕೋಟಿ. ತೆರೆದ ಕಾಲುವೆ, ವಿಸ್ತರಣಾ ಕಾಲುವೆಯ ಸಂಖ್ಯೆ 20, 21, 22, 23 ಹಾಗೂ 24, ಐದು ಸಂಖ್ಯೆ ಪೈಪ್ ವಿತರಣಾ ಜಾಲದ ಮುಖಾಂತರ ಬ್ಲಾಕ್ 1ರಿಂದ ಬ್ಲಾಕ್ 9ರವರೆಗೆ ಈ ವಿತರಣಾ ಜಾಲದ. ಸೊ ನೀರಾವರಿ ಕ್ಷೇತ್ರವನ್ನು ವಿಂಗಡಣೆ ಮಾಡಿದ್ದೇವೆ ನಾವು. ಪ್ರತಿ 5ರಿಂದ 20 ಹೆಕ್ಟೇರ್ ಕ್ಷೇತ್ರಕ್ಕೆ ಸ್ಕಾಡಾ, ನಿಮ್ಗೆ ಗೊತ್ತದ, ವಿತೌಟ್ ಸ್ಕಾಡಾ ಇರಿಗೇಷನ್ಸ್ ಆಗ್ತಿತ್ತು ಮೊದಲು. ವಿತೌಟ್ ಸ್ಕಾಡಾ ಇರೋದ್ರಿಂದ ನೀರಿನ ವಾಟರ್ ಮ್ಯಾನೇಜ್ಮೆಂಟ್ ಏನಿರ್ತಿತ್ತು, ಭಾಳ ಪೂರಾಗಿರ್ತಿತ್ತು. ಸೊ ಆ ವಾಟರ್ ಮ್ಯಾನೇಜ್ಮೆಂಟ್ ಇವತ್ತು ಈ ಸ್ಕಾಡಾವನ್ನು ಒಳಗೊಂಡು ನಾವು ಮಾಡಿದ್ದೀವಿ. ಇದು ಯಾವ್ಯಾವ ಊರಿಗೆ ಎಷ್ಟು ಎಕರೆ ನೀರಾವರಿ ಆಗ್ತದೆ ಅನ್ನೋದನ್ನ ನಿಮ್ಗೆ ನಾನು ಹೇಳ್ತೇನೆ. ಬಸ್ನಾಳ್ ಗ್ರಾಮಕ್ಕೆ 544 ಹೆಕ್ಟರ್. ಇದು 1 ಹೆಕ್ಟರ್ ಅಂದ್ರೆ 2.5 ಎಕರೆ ಲೆಕ್ಕ ಮಾಡೋದು. ಹೆಕ್ಟರ್ ಅಂದ್ರೆ 2.5 ಎಕರೆ. ಸೊ ಬಸ್ನಾಳ್ ಗ್ರಾಮದಲ್ಲಿ 544 ಹೆಕ್ಟರ್, ಕೊಟ್ನಾಳಕ್ಕೆ 815 ಹೆಕ್ಟರ್, 77 ಎಕರೆ, ಅಥರ್ಗಕ್ಕೆ 1306 ಹೆಕ್ಟರ್, ನಿಂಬಾಳ ಬಿಕೆಗೆ 935, ಹಂಜಗಿಗೆ 2156, ಚೋರ್ಗಿ 255, ಅಂಜುಟಗಿ 35.98, ಬೋಳೆಗಾಂವ್ 330, ಇಂಡಿ 483, ಗಣವಲ್ಗ 410, ಬಬಲಾದ್ 113, ಕ್ಯಾತನಕೇರಿ 576, ಮಿಂಚನಾಳ್ 447, ರಾಜನಾಳ್ 858, ನಿಂಬಾಳ್ಕೇಡಿ 100, ಚೌಡಿಹಾಳ್ 140, ಚಿಕ್ಕಬೇನೂರು 465, ತಡವಲ್ಗ 360, ರೂಗಿ 400, ತೆನ್ನಳ್ಳಿ 138, ನಿಂಗದಳ್ಳಿ 800. ಸೊ ಎಲ್ಲ ಕೂಡಿ 14,923 ಹೆಕ್ಟೇರ್ ಯೋಜನೆ ಇದು. ಇದು ಈ ತಾಲೂಕಿನ ಬಹಳ ದಿನದ ಕನಸಿತ್ತು. ಇದು ಕನ್ಫ್ಯೂಸ್ ಮಾಡ್ಕೋಬೇಡ್ರೆ, it is not Revana Siddeshwar. ಇದು ಮುಳವಾಡ್ ಥರ್ಡ್ ಸ್ಟೇಜ್ ತಿಡಗುಂದಿ ಎಕ್ಸ್ಟೆನ್ಷನ್, 534 ಕೋಟಿ ರೂಪಾಯಿ ಇದು. ಈ ಸರ್ಕಾರದಾಗೆ DPR ಮಾಡಿದ್ದೀವಿ, ಈ ಸರ್ಕಾರದಾಗೆ ಯೋಜನೆ ಅನುಮೋದನೆ ಕೊಟ್ಟಿದ್ದೀವಿ, ಈ ಸರ್ಕಾರದಾಗೆ ಟೆಂಡರ್ ಕರೆದಿದ್ದೀವಿ. So because it is our scheme, Mulwad ನೀರಾವರಿ ಬರಲಿ ಅಂತ ಹೇಳಿ ನಮ್ಮ ಅನೇಕ ದಶಕಗಳಿಂದ ಏನು ಕನಸು ಕಂಡಿದ್ರು, ಅವರಿಗೆ ನಾನು ಇದನ್ನ ಈ ರೂಪದಾಗ ಈ ತಾಲೂಕಿಗೆ ಕೊಡ್ತಾ ಇದ್ದೀನಿ. 534 ಎಕರೆ ಹೆಕ್ಟರ್. ಸೊ ಈ ಯೋಜನೆ ಈ ಪ್ರದೇಶದ ಅಭಿವೃದ್ಧಿ, ಇಂಡಿ ವಿಧಾನಸಭಾ ಕ್ಷೇತ್ರಕ್ಕೆ ಬಹಳ ದಿನಗಳ ನಂತರ ಇವತ್ತು ಇದರ ಉಪಯೋಗ ಆಗ್ತದೆ. ಇದೇ ಯೋಜನೆಯಲ್ಲೇ ಇನ್ನೊಂದು, ಈಗೇನು ಈ ಕೆನಾಲ್ ಅದಲ್ಲ, ಈ ಕೆನಾಲ್ದ ಹಿಂದಿನಿಂದ ಒಂದು ಜಾಕ್ವೆಲ್ ಮಾಡಿ 19 ಕೆರೆಗಳಿಗೆ ನೀರು ಹಾಕಿದೀವಿ ನಾವು, 19 ಟ್ಯಾಂಕ್ಸ್. ಈ 19 ಕೆರೆಗಳಿಗೆ ಇವತ್ತು ನಮ್ಮ ಸರ್ಕಾರ ಬಂದ ನಂತರ ಈ ಯೋಜನೆಗೆ ಒಟ್ಟು 232 ಕೋಟಿ ರೂಪಾಯಿ, 232. ಇದರಲ್ಲಿ ಇಂಡಿ ವಿಧಾನಸಭಾ ಕ್ಷೇತ್ರ, ನನ್ನ ಕ್ಷೇತ್ರಕ್ಕೆ 13 ಕೆರೆಗಳು, ನಮ್ಮ ಕಟಕದೊಂಡವರ ಕ್ಷೇತ್ರಕ್ಕೆ ಆರು ಕೆರೆಗಳು. ಸೊ ಇದು ಯಾವ ರೀತಿ ದುಡ್ಡುಗಳನ್ನು ಕೊಟ್ಟಿದ್ದೀವಿ ಅಂತ ಕೇಳಿದ್ರೆ, ಈ ಸರ್ಕಾರ ರಚನೆ ಆದ ನಂತರ ಮೇ 22ಕ್ಕೆ ನಮ್ಮ ಸರ್ಕಾರ ರಚನೆ ಆಗ್ಯದ 2023ಕ್ಕೆ, ನಿಮಗೆಲ್ಲ ಗೊತ್ತದ. 30/6 ಸರ್ಕಾರ ರಚನೆಯಾದ ಎಂಟನೇ ದಿನಕ್ಕೆ ನಾವು ಕೊಡಿಸೋ ದುಡ್ಡು ಎಷ್ಟು ಅಂದ್ರೆ, ಮೊದಲನೇ ಕಂತಿನೊಳಗೆ 19 ಕೋಟಿ ರೂಪಾಯಿ 75 ಲಕ್ಷ. ಸರ್ಕಾರ ರಚನೆಯಾದ ಎಂಟನೇ ದಿನಕ್ಕೆ 22ಕ್ಕೆ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಅಧಿಕಾರ ಸ್ವೀಕರಿಸಿದ್ದಾರೆ. ನೀರಾವರಿ ಸಚಿವರಾಗಿ DK Shivakumar ಅವರು ನೇಮಕಗೊಂಡರು, ಉಪಮುಖ್ಯಮಂತ್ರಿಗಳು. ಅವಾಗ ನಾವು ಇದಕ್ಕೆ ಬಿಡುಗಡೆ ಮಾಡೋದು ಎಷ್ಟು? 19 ಕೋಟಿ 75 ಲಕ್ಷ.
30ನೇ ತಾರೀಕು ಕೊಟ್ಟದ್ದು. ಮುಂದೆ 12/10, ಅಕ್ಟೋಬರ್ 12ನೇ ತಾರೀಕಿನ ದಿವಸ 2023ಕ್ಕೆ 41 ಕೋಟಿ 78 ಲಕ್ಷ ರೂಪಾಯಿ ಕೊಟ್ಟಿದೆ. ನಂತರ 10ನೇ ತಾರೀಕು 1ನೇ ತಿಂಗಳ, ಅಂದ್ರೆ 10 ಜನವರಿ 2024ಕ್ಕೆ 31 ಕೋಟಿ ರೂಪಾಯಿ 20 ಲಕ್ಷ ರೂಪಾಯಿ ಕೊಟ್ಟಿದೆ. ಇನ್ನ ಒಂದು 15/4/2024ಕ್ಕೆ 57 ಕೋಟಿ 4 ಲಕ್ಷ ರೂಪಾಯಿ ಕೊಟ್ಟಿದೆ. ಸೊ ಟೋಟಲಿ ಈ ಸರ್ಕಾರಕ್ಕೆ 232 ಕೋಟಿ 44 ಲಕ್ಷ ರೂಪಾಯಿದಾಗ 150 ಕೋಟಿ ರೂಪಾಯಿ ಕೊಟ್ಟಿದ್ದೀವಿ. ಇನ್ನು 60, 50, ಒಂದು 82 ಕೋಟಿ ರೂಪಾಯಿ ನಾವು ಕೊಡಬೇಕು. ಅದು ಸಹಿತ ನಾವು ಕೊಡ್ತೇವೆ. ಸೊ ಈ ಯೋಜನೆ, ಈ ಕೆರೆ ತುಂಬಲಿಕ್ಕೆ ಎಲ್ಲ ದುಡ್ಡ ನಮ್ಮದು. ಯಾಕೆ ಇದನ್ನ ಸ್ಪೆಸಿಫಿಕ್ ಆಗಿ ಹೇಳ್ತೀನಿ ಅಂತ ನಿಮ್ಗೆ ಆಮೇಲೆ ಹೇಳ್ತೀನಿ ನಾನು. ಕಾರಣ ಏನಂದ್ರೆ, ಇದರ ಅನುಮೋದನೆ ಪ್ರೀವಿಯಸ್ ಗೌರ್ಮೆಂಟ್ ಏನು ಬಿಜೆಪಿ ಸರ್ಕಾರ ಇತ್ತು, ಅನುಮೋದನೆ ಕೊಟ್ಟಿದ್ರು ಅವ್ರು, ಅನುದಾನ ಕೊಟ್ಟಿರಲಿಲ್ಲ ಅವ್ರು. ಅದು ಯಾವಾಗ? ಸರ್ಕಾರದ ಕೊನೆಯ ಅಂಚಿನೊಳಗೆ 4 ವರ್ಷ ಅಧಿಕಾರ ಇತ್ತವ್ರಿಗೆ. 2019ರಿಂದ 23 ತನ ಅಧಿಕಾರ ಇತ್ತವ್ರಿಗೆ. ಆದ್ರೆ ಅವ್ರು 4 ವರ್ಷನಾಗ ಏನೂ ಮಾಡಲಿಲ್ಲ ಅವ್ರು. ಕೊನೆಗೆ ಅವ್ರು ಮಾಡೋದು ಯಾವಾಗ? ಮಾರ್ಚ್ನಾಗ, ಮಾರ್ಚ್ 29ಕ್ಕೆ ನೀತಿ ಸಂಹಿತೆ ಜಾರಿಯಾಗಿದೆ. 9ನೇ ತಾರೀಕಿನ ದಿವಸ ಒಳಗೆ ಕಾರ್ಯಕ್ರಮ ಮಾಡ್ಯಾರ. 17ಕ್ಕೆ ವರ್ಕ್ ಆರ್ಡರ್ ಕೊಟ್ಟಾರ. ಮುಂದೆ 12 ದಿನದಾಗ ಖರ್ಚು ಮಾಡೋ ಪ್ರಶ್ನೆನೇ ಬರಂಗಿಲ್ಲ. 1 ರೂಪಾಯಿ ಕೊಡ್ಲಿಲ್ಲ ಅವ್ರು. ಇವರು ಯೋಜನೆ ಮಾಡಬೇಕು ಅಂತಂದ್ರೆ 4 ವರ್ಷ ಇದ್ರಲ್ಲ ಅವರೇ. ಒಂದು ವರ್ಷ ಸಮ್ಮಿಶ್ರ ಸರ್ಕಾರ ಇತ್ತು, 4 ವರ್ಷ ಬಿಜೆಪಿ ಇತ್ತು. ಯಾಕೆ ಮಾಡಲಿಲ್ಲ? ಕಾರ್ಯಕ್ರಮ ಮಾಡಿದ್ರು, ಅನುದಾನ ಕೊಡ್ಲಿಲ್ಲ. ಆದ್ರೆ ನಾವು ಮುಂದೆ ಬಂದು ಅನುದಾನ ಕೊಟ್ಟಿದ್ವಿ. ಆದ್ರೆ ನಮ್ಮ ಸರ್ಕಾರ ರಚನೆ ಆದ ನಂತರ ಕರ್ನಾಟಕ ಸರ್ಕಾರ, ಪ್ರೀವಿಯಸ್ ಗೌರ್ಮೆಂಟ್ ಏನು ಬಿಜೆಪಿಯವರು ಕೊನೆ 3-4 ತಿಂಗಳ ಹುಚ್ಚುಚ್ಚಾರ ಏನು ಅನುಮೋದನೆಗಳನ್ನು ಕೊಟ್ಟಿದ್ರು, ಅದಕ್ಕೆ ಒಂದು ತನಿಖೆ ಮಾಡುವಂಗ ಒಂದು ಸಮಿತಿ ನೇಮಿಸಿದ್ರು. ಯಾರಿಗೆ? ಜಸ್ಟಿಸ್ ನಾಗಮೋಹನ್ ದಾಸ್. ಆ ಕಮಿಟಿ ನೇಮಿಸಿ ಯಾವುದು ಅನುದಾನಗಳನ್ನ ಬಿಡುಗಡೆ ಆಗಿರಲಿಲ್ಲ, ಆ ಎಲ್ಲ ಸ್ಕೀಮ್ಗಳನ್ನ ರದ್ದುಪಡಿಸಿದ್ರು. ಆದ್ರೆ ನಾನು ಅದನ್ನ ಸರ್ಕಾರಕ್ಕೆ ಮನವಿ ಮಾಡಿಕೊಂಡು, ಕಡಗೊಂಡವರು ನಾವು ಕೂಡಿ ಅದಕ್ಕೆ ಮನವಿ ಮಾಡಿಕೊಂಡು ಇವತ್ತ ಆ 19 ಕೆರೆಗೆ ಅನುದಾನ ಕೊಟ್ಟಿದ್ದೀವಿ. ಇಲ್ಲ, ನಾವು ಕೊಡಬೇಕಾಗ್ತದೆ, ಅದನ್ನು ಕಂಟಿನ್ಯೂಯೇಷನ್ ಇಡೋಣ ಅಂತ ಹೇಳಿ ಅದು ಕಂಟಿನ್ಯೂಯೇಷನ್ ಇಟ್ಟಿವಿ. ಇನ್ನೊಂದು ರೇವಣ ಸಿದ್ದೇಶ್ವರ ಯಾತ್ ನೀರಾವರಿ ಯೋಜನೆ, ನಮ್ಮ ಸಿದ್ದೇಶ್ವರ ಪೂಜ್ಯರ ಅಪೇಕ್ಷೆ ಇತ್ತು.